ತಾಲೂಕು ಆಡಳಿತ, ತಾಲೂಕಾ ಪಂಚಾಯಿತಿ, ನಗರಸಭೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಇವರ ಆಶ್ರಯದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ, ಅಸ್ಪೃಶ್ಯತೆ ನಿವಾರಣಾ ಹೋರಾಟದ ಮುಂಚೂಣಿ ವಹಿಸಿದ್ದ ಧೀಮಂತ ನಾಯಕ, ಶೋಷಿತರ ದಮನಿತರ ಧ್ವನಿ, ಹಸಿರು ಕ್ರಾಂತಿಯ ಹರಿಕಾರರಾದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ 118ನೇ ಜನ್ಮದಿನವನ್ನು ಅತ್ಯಂತ ಗೌರವದಿಂದ ಆಚರಿಸಲಾಯಿತು.
ಪ್ರಶಸ್ತಿ ಲಭಿಸಲಿಕ್ಕೆ ಎಲ್ಲರ ಪ್ರಯತ್ನ ಅವಶ್ಯಕ ಅಂತ ಹೇಳಿದ್ರು. ಈಗ ನಮ್ಮ ಒಬ್ಬರು ದಲಿತ ಮುಖಂಡರನ್ನು ಕರೆದು ಹೇಳಿದ್ರು ಸರ್, ಏನಂದ್ರೆ ನಾವೇನು ಬಂದೇವಲ್ಲ, ಇಷ್ಟೋ ಜನ ಪತ್ರ ಬರೋದು ಮಾನ್ಯ ತಹಶೀಲ್ದಾರ್ ಕೊಡ್ತೇವೆ, ಏನಂತಂದ್ರೆ ಅವರಿಗೆ ಭಾರತ ರತ್ನ ಸಿಗ್ಲಿ ಅಂತ ತಿಳ್ಕೊಂಡು ಅವರು ದಯಮಾಡಿ ನಾನು ಹೊರಕರ ಅಂತ ಒಂದು ಮಾತು ಹೇಳ್ರಿ ಸರ್, ನಾವೆಲ್ಲರೂ ಕೂಡ ಇಲ್ಲೇ ಪತ್ರ ತರಕ್ಕೆ ಹೇಳಿದ್ದೇವೆ, ಪತ್ರಗಳನ್ನು ಇಲ್ಲೇ ಬರೀತೇವೆ, ತಹಶೀಲ್ದಾರ್ ಸಾಹೇಬ್ರು ಕೊಡ್ತೇವೆ ಅಂತ ಹೇಳಿದ್ರು. ಅಂತ ದಲಿತ ಮುಖಂಡರು ನೀವೆಲ್ಲಾದ್ರೆ ನೀವೇ ಸಾಮಾನ್ಯರಲ್ಲ, ಅದಕ್ಕೆ ನಿಮ್ಗೆ ನಾವು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇವೆ. ಬೆಳಕಿನ ಕವಿಗಳು ಅನ್ನುವಂತ
ಅವರಿಗೆ ಫಸ್ಟ್ ನೀವು ಕೆಲಸಕ್ಕೆ ತಗೊಂಡ್ರೆ ಮಾತ್ರ ನಾವು ನಿಮಗೆ ಪರವಾನಗಿ ಕೊಡ್ತೇನೆ ಅಂತ ಹೇಳಿ ಅನ್ನೋರು ಯಾರಾದ್ರೂ ಇದ್ರೆ ಅದು ಬಾಬು ಜಗಜೀವನರಾಮ್ ಅವರು. ಎರಡನೇ ವಿಷಯ ಅಂದ್ರೆ ಬಹಳ ಹೇಳತ್ತಿಲ್ಲ, ನಾನು ಒಂದೊಂದು ವಿಷಯಗಳು ಅಷ್ಟೇ ಹೇಳ್ತಾ ಇದ್ದೀನಿ. ಎರಡನೇ ವಿಷಯ, ಕಾರ್ಖಾನೆಗಳು ಮತ್ತು ಇತರೆ ದುಡಿಮೆ ಕ್ಷೇತ್ರಗಳಲ್ಲಿ ಪರಿಶಿಷ್ಟರ ಅಧಿಕ ಸಂಖ್ಯೆಯ ಕಾರ್ಮಿಕರು ಇರುವುದರಿಂದ ಅವರ ಕಲ್ಯಾಣಕ್ಕಾಗಿ ಬಾಬೂಜಿ ಕಾರ್ಮಿಕ ಮಂತ್ರಿಯಾಗಿದ್ದಾಗ ಕನಿಷ್ಠ ಕೂಲಿ ಮತ್ತು ಗೊತ್ತುವಳಿ ಕಾಯ್ದೆಯನ್ನು ಜಾರಿಗೆ ಕೊಟ್ಟರು. ಇವತ್ತು ನಾವು ಕಾರ್ಮಿಕ ಇಲಾಖೆಯಿಂದ ಏನೇನು ಪಡ್ಕೊಳ್ತಾ ಇದ್ರಲ್ಲ, ಅದಕ್ಕೆ ಕಾರಣ ಯಾರಾದ್ರೂ ಇದ್ರೆ ಅದು ಬಾಬು ಜಗಜೀವನರಾಮ್ ಅವರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಇನ್ನು ಇದೇ ವೇಳೆ ಮಾನ್ಯ ತಹಶೀಲ್ದಾರರ ಮೂಲಕ ಮಾನ್ಯ ಪ್ರಧಾನಮಂತ್ರಿಯವರಿಗೆ ಪತ್ರಗಳ ಮೂಲಕ ದಲಿತ ಮುಖಂಡರು ಮನವಿ ಸಲ್ಲಿಸಿದರು. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿ ನೀಡಲು ಕಾರ್ಯಕ್ರಮಕ್ಕೆ ಆಗಮಿಸಿದ ನೂರಾರು ಮುಖಂಡರು ತಮ್ಮ ಕೈಗಳಿಂದ ತಾವೇ ಬರೆದು ಪತ್ರಗಳಲ್ಲಿ ವಿನಂತಿಸಿಕೊಂಡಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ತಹಶೀಲ್ದಾರ್ ಡಾಕ್ಟರ್ ಮೋಹನ್ ಭಸ್ಮೆಯವರು, ಬಾಬು ಜಗಜೀವನ್ ರಾಮ್ ಅವರು ಸ್ವಾತಂತ್ರ್ಯ ಹೋರಾಟಗಾರರಾಗಿ, ಸ್ವಾತಂತ್ರ್ಯ ನಂತರ ಭಾರತ ಸರ್ಕಾರದಲ್ಲಿ ಸಚಿವರಾಗಿ, ಉಪ ಪ್ರಧಾನಮಂತ್ರಿಗಳಾಗಿ ದೇಶದ ಅಭಿವೃದ್ಧಿಗೆ ಹೊಸ ಆಯಾಮ ನೀಡಿದ ಮಹಾನ್ ನಾಯಕರು. ಕೃಷಿ ಸಚಿವರಾಗಿದ್ದಾಗ ಸುಧಾರಿತ ಬಿತ್ತನೆ ಬೀಜ, ಸುಧಾರಿತ ತಳಿಗಳನ್ನು ಅನುಷ್ಠಾನಗೊಳಿಸಿ ಆಹಾರ ಧಾನ್ಯಗಳ ಕೊರತೆಯನ್ನು ನೀಗಿಸಿದ ಹಸಿರು ಕ್ರಾಂತಿಯ ಹರಿಕಾರ ಎನಿಸಿಕೊಂಡವರು. ಅವರ ತತ್ವಾದರ್ಶಗಳು, ವಿಚಾರಧಾರೆಗಳು ನಮ್ಮೆಲ್ಲರಿಗೂ ದಾರಿದೀಪ ಎಂದರು. ಅದೇ ರೀತಿ ದಲಿತ ಮುಖಂಡರಾದ ಈಶ್ವರ್ ಗುಡಜ್ ಅವರು ಕೂಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಹಾಯಕ ನಿರ್ದೇಶಕರಾದ ಎಬಿ ಮಲಬನ್ನವರ್, ಜಿಬಿ ಬಳಿಗಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಗೋಕಾಕ್ ಶ್ರೀ ಪರಶುರಾಮ್ ಎಂ ಗಸ್ತೆ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್, ತಾಲೂಕಿನ ಪರಿಶಿಷ್ಟ ಜಾತಿಯ ವಿವಿಧ ಸಂಘಟನೆಗಳ ಮುಖಂಡರು, ಪದಾಧಿಕಾರಿಗಳು ಮತ್ತು ಎಲ್ಲ ಸಮುದಾಯದ ಗುರು ಹಿರಿಯರು, ನಾಗರಿಕರು ಉಪಸ್ಥಿತರಿದ್ದರು.